ಹಿಂದಿನ ನಮ್ ಸ್ಪೀಕರ್ ಇದ್ರು ಸರ್ ಕಾಗೇರಿ ಅವರು, ನಾವ್ ಹಿಂಗೆ ಗಲಾಟೆ ಮಾಡ್ಬೇಕಾದಾಗ ನಾನು RSS ಅವರಲ್ಲಿ ಸಮಾನತೆ ಇಲ್ಲ ಅಂತ ನಾನು ಹೇಳಿದೆ. ಪೀಠಿಕೆಯಲ್ಲಿ ಕೂತಿ, ಪೀಠದ ಮೇಲೆ ಕೂತಿ, ಕ್ಷಮಿಸಿ, ಪೀಠದ ಮೇಲೆ ಕೂತಿ ಒಂದಿನ ಪ್ರಿಯಾಂಕ್ ಎಲ್ಲ ದಲಿತರು, ಹಿಂದುಳಿದ ವರ್ಗದವರು, ಮುಸಲ್ಮಾನರು RSS ಒಪ್ಪುವಂತ ದಿನ ಬಂದೇ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಒಪ್ಪಣ ಸ್ವಾಮಿ, ಒಬ್ಬ ದಲಿತ ಮಹಿಳೆಗೆ RSS ಸ್ವಯಂ ಸೇವಕ್ ಮಾಡ್ಕೊಡಿ ಫಸ್ಟ್ ಮುಖ್ಯವಾಗಿ, ಅವಾಗೆಲ್ಲ ನಂಬಿಕೆ ಬರ್ತದೆ. ಮಾಡ್ತಾರಾ? ಅದಕ್ಕೆ ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟೇ ಇಷ್ಟೇ ಬಯಸ್ತಾ ಇದ್ದೀನಿ ನಮ್ಮ ಯುವಕರಿಗೆ. ಈಗ ಹೆಚ್ಚು ನಮ್ಮ ಯುವಕರೇ ಇದಕ್ಕೆ ಈ ಕಡೆ ವಾಲ್ತಾ ಇರೋದು, ಎಸ್ಪೆಷಲಿ ನಮ್ಮ ಹಿಂದುಳಿದ ವರ್ಗದವರು, ದಲಿತರು, ಆದಿವಾಸಿಗಳು, ಯುವಕರು ಹೆಚ್ಚಾಗಿ ನಮ್ಮ ಕರಾವಳಿ ಭಾಗ ಇರ್ಬೋದು, ಮಲೆನಾಡು ಪ್ರದೇಶದಲ್ಲಿ ಯಾರು ಮೇಲ್ವರ್ಗದವ್ರು ಸಾಯ್ತಾ ಇಲ್ಲ ಸರ್, ಎಲ್ಲರೂ ಇವರೇ ಸಾಯ್ತಾ ಇರೋದು. ಅದಕ್ಕೆ ನನಗೆ ಇವರು ತತ್ವದ ಜೊತೆ ಇವ್ರು ಶಾಲ್ ಹಾಕ್ತಾರಲ್ಲ, ಅದು ಡೇಂಜರ್ ನೋಡಿ. ನಿಮ್ಮ ಈ ನೀಲಿ ಶಾಲ್ ಇದೆ ಅಲ್ಲ, ಅದರಲ್ಲಿ ಬುದ್ಧನೂ ಇದ್ದಾರೆ, ಬಸವಣ್ಣನೂ ಇದ್ದಾರೆ, ಬಾಬಾ ಸಾಹೇಬ್ ಸಂವಿಧಾನನೂ ಇದ್ದಾರೆ. ನಾನು ಅದಕ್ಕೆ ಕೇಳ್ತಾ ಇರ್ತೀನಿ ಯಾವಾಗ್ಲೂ ಕೂಡ, ಸರ್ ನಿಮ್ಮ ಮಕ್ಕಳು ಏನ್ ಮಾಡ್ತಾರೆ ಹೇಳಿ ಫಸ್ಟ್. ಯಾರಾದ್ರೂ ಒಬ್ರು ಬಿಜೆಪಿ ನಾಯಕರ ಮಕ್ಕಳು ಮೈಸೂರಿನಲ್ಲಿರ್ಬೋದು, ಮಂಗಳೂರಿನಲ್ಲಿರ್ಬೋದು ಅಥವಾ ಡೆಲ್ಲಿನಲ್ಲಿರ್ಬೋದು, ಅವ್ರ ಮಕ್ಕಳು ಧರ್ಮ ರಕ್ಷಣೆಗೆ ಇಳ್ದಿದಾರಾ? ಅವ್ರ ಮಕ್ಕಳು ಗೋರಕ್ಷಣೆಗೆ ಇಳ್ದಿದಾರಾ? ಇವ್ರು ದಿನನಿತ್ಯ ಗೋಮೂತ್ರ ಕುಡಿತಾರ? ಎಲ್ಲಿ ನೋಡೋಣ. ಧರ್ಮ ರಕ್ಷಣೆ, ಗೋರಕ್ಷಣೆ ಬರೀ ನಮ್ಮ ಮಕ್ಕಳಿಗೆ. ಅವ್ರ ಮಕ್ಕಳೆಲ್ಲ ವಿದೇಶದಲ್ಲಿ ಓದ್ಬೇಕು, ಅವ್ರ ಮಕ್ಕಳೆಲ್ಲ ಬಿಸ್ನೆಸ್ ಮಾಡ್ಬೇಕು, ನವೋದ್ಯಮಿಗಳಾಗ್ಬೇಕು, ಇಂಡಸ್ಟ್ರಿಯಲಿಸ್ಟ್ ಆಗ್ಬೇಕು, ಎಜುಕೇಶನಿಸ್ಟ್ ಆಗ್ಬೇಕು. ಇದು ನಾನ್ ಹೇಳ್ತಾ ಇದ್ದೀನಿ ಅಂತ ನಂಬಕ್ ಹೋಗ್ಬೇಡಿ. ದಯವಿಟ್ಟು ತಾವು ಇದನ್ನ ಗಂಭೀರವಾಗಿ ಆಲೋಚನೆ ಮಾಡಿ. ಅಮಿತ್ ಶಾ ಅವ್ರ ಮಗ ಯಾವತ್ತನ ಕೇಸರಿ ಶಾಲ ಕಂಡು ನೋಡಿದಿರೇನ್ರಿ? ಎಲ್ಲಿ ನೋಡಿದಿರ ಅವ್ರಿಗೆ? ಎಲ್ಲಿ ನೋಡಿದಿರಾ? IPL ಅಲ್ಲಿ ನೋಡಿದಿರಲ್ವಾ? ಇಂಡಿಯಾ ಮ್ಯಾಚ್ ಆಡಿದಾಗೆಲ್ಲ ಇರ್ತಾರಲ್ಲ ಅವರು, ಬ್ಯಾಟ್ ಹಿಡಿಲಿಕ್ಕೆ ಬರೋದಿಲ್ಲ, ಇವತ್ತು ICC ಅಧ್ಯಕ್ಷರಾಗಿದ್ದಾರಪ್ಪ. ಹೆಂಗ ಅವ್ರು ಯಾವತ್ತನ ನೋಡಿದೀರಾ ಹೇಳಿ? ಇವ್ರು ಯಾರ ಟಾಪ್ 10 ನೋಡ್ಬಿಡಿ. ಇವ್ರೆ ಟಾಪ್ 10 ಅಲ್ಲ, ಟಾಪ್ 50 ಲೀಡರ್ಸ್ ಬಿಜೆಪಿದು. ಯಾರಾದ್ರೂ ಒಬ್ರನ್ನ ಏ ನೀವು ನೋಡಿದೀರಾ ಸರ್? ಸಂಘಟನೆಯಿಂದ ಇದ್ದೀರಾ?
ಯಾರು ಇಲ್ಲ. ಅವ್ರ ಮಕ್ಕಳೆಲ್ಲ ಸರಿ ಇರ್ಬೇಕು, ನಮ್ಮ ಮಕ್ಕಳೆಲ್ಲ ಧರ್ಮ ರಕ್ಷಣೆ ಗೋರಕ್ಷಣೆಗೆ ಇರಬೇಕು. ಬಹಳ ಅವಾಗ ಒಂದು ಬಿಜೆಪಿ ನಾಯಕರು ನನ್ ಕೇಳಿದ್ರು, ನಿಮ್ಮ ಮಕ್ಕಳು ಏನ್ ಮಾಡ್ತಾರೆ ಅಂತ. ನಾನು ಹೇಳಿದೆ, ಬಹಳ ಸ್ಪಷ್ಟವಾಗಿದ್ದೀನಪ್ಪ, ನಮ್ಮ ಮಕ್ಕಳಿಗೆ ನಾನು ಸಂವಿಧಾನ ಹೇಳ್ಕೊಡ್ತಾ ಇದ್ದೀನಿ, ನಮ್ಮ ಮಕ್ಕಳಿಗೆ ಬುದ್ಧ ತತ್ವ ಬಸವ ತತ್ವ ಹೇಳ್ಕೊಡ್ತಾ ಇದ್ದೀನಿ, ಚೆನ್ನಾಗಿ ಓದಿಸ್ಬೇಕಂತ ಇದ್ದೀನಿ, ಅವ್ರಿಗೆ ಶಕ್ತಿ ಇದ್ದಷ್ಟು ಓದಿಸ್ಬೇಕಾಗ್ತಾ ಇದೆ ಅಂತ ಇದ್ದೀನಿ, ಅವಕಾಶ ಸಿಕ್ಕಿದ್ರೆ ಅವರಿಗೂ ವಿದೇಶಕ್ಕೆ ಕಳಿಸ್ತೀನಿ ಅಂತ. ಆದ್ರೆ ನನಗೆ ಅವರಿಗೆ ಡಿಫ್ರೆನ್ಸ್ ಏನಂದ್ರೆ, ನಾನು ಯಾವ ಕನಸು ನನ್ನ ಮಕ್ಕಳಿಗೆ ನೋಡ್ತೀನಿ, ಅದೇ ನಾನು ನಿಮ್ ಮಕ್ಕಳಿಗೆ ಕೂಡ ನಾನು ಬಯಸ್ತಾ ಇದ್ದೀನಿ. ನಿಮ್ ಮಕ್ಕಳು ಕೂಡ ಇವತ್ತು ನಂಜನಗೂಡಿನ ಮಕ್ಕಳು ಕೂಡ ಹೋಗ್ಬೇಕು, ಬಾಸ್ಟನ್ಗೆ ಹೋಗ್ಬೇಕು, ವಾಷಿಂಗ್ಟನ್ಗೆ ಹೋಗ್ಬೇಕು, ಲಂಡನ್ಗೆ ಹೋಗ್ಬೇಕು ಓದ್ಲಿಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಜ್ಜೆ ಗುರುತನ್ನ ಅವರು ಪಾಲಿಸ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ಅಲ್ಲಿ ಹಾಗಲ್ಲ, ನಮ್ಮ ಮಕ್ಕಳು ಮಾತ್ರ ಚೆನ್ನಾಗಿರ್ಬೇಕು, ಬಡವ್ರ ಮಕ್ಕಳು ಮಾತ್ರ ಧರ್ಮ ರಕ್ಷಣೆ ಗೋರಕ್ಷಣೆಗೆ ಇರಬೇಕು ಅಂತ. ಆದ್ರಿಂದ ಬಂಧುಗಳೇ, ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಕೊನೆಯದ ಇಲ್ಲ, ಈಗಾಗಲೇ ಟೈಮ್ ಆಗಿದೆಯಪ್ಪ. ಈಗ ನಮ್ಮ ವಿಶೇಷ ಭಾಷಣಕಾರರು ಹೇಳ್ದಂಗೆ ನೋಡಿ, ಮತ್ತೊಮ್ಮೆ ನಾವು ಸಂವಿಧಾನ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾಗಿದೆ. ಇದು ಯಾಕೆ ಇದು ಸುಮ್ಮನೆ ಪ್ರಚಾರಕ್ಕೆ ಭಾಷಣಕ್ಕಂತ ಹೇಳ್ತಾ ಇಲ್ಲ. ಒಬ್ಬ ಗೃಹ ಸಚಿವರಾಗಿ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾರೆ, ಇತ್ತೀಚೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ. ಅವರ ಹೆಸರು ಜಪ ಮಾಡಿದಷ್ಟು ದೇವರ ಹೆಸರು ಜಪ ಮಾಡಿದಿದ್ರೆ ನಮ್ಗೆ ಮೋಕ್ಷ ಸಿಗ್ಬೋದಾಗಿತ್ತು ಅಂತ ಪಾರ್ಲಿಮೆಂಟ್ ಅಲ್ಲಿ ಹೇಳಷ್ಟು ಧೈರ್ಯ ಇದೆ ಅವರಿಗೆ. ನಾನು ಅದಕ್ಕೆ ಹೇಳಿದೆ, ದೇವರ ಹೆಸರು ಜಪ ಮಾಡಿದ್ರೆ ನನಗೆ ಮೋಕ್ಷ ಸಿಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಜಪ ಮಾಡಿದ್ರೆ ಈ ಜನ್ಮದಲ್ಲಿ ನನಗೆ ಸ್ವಾಭಿಮಾನದ ಬದುಕು ಸಿಗೋದು ಗ್ಯಾರಂಟಿ. ನನಗೆ ಮೋಕ್ಷ ಬೇಡ, ನನಗೆ ಈ ಜನ್ಮದಲ್ಲಿ ಸ್ವಾಭಿಮಾನದ ಬದುಕಬೇಕು. ಅದಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಪ ಮಾಡ್ತೀವಿ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಮತ್ತೊಮ್ಮೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ನಾವು ನೋಡ್ಬೇಕಾಗ್ತದೆ. ಇವರಿಗೆ ಬಾಬಾ ಸಾಹೇಬ್ ಬಗ್ಗೆ ಕಾಳಜಿ ಇಲ್ಲ, ಅವ್ರ ಇತಿಹಾಸನೂ ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಮಲ್ಕೊಂಡ್ಬಿಡ್ತೀರಾ ಎಲ್ಲರೂ? ಇಲ್ಲ, ನಮ್ಮ ಹಿರಿಯರು ಮಾತನಾಡೋರಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು ಇಷ್ಟೇ, ನಮ್ಮ ಯುವಕರು ದಯವಿಟ್ಟು ಬಾಬಾ ಸಾಹೇಬ್ರ ಇತಿಹಾಸ ಹೋರಾಟವನ್ನ ತಿಳ್ಕೊಳ್ಳಿ. ಬಹಳ ಜನ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿದ್ದಾಗ 28, 29 ಅರ್ಥಶಾಸ್ತ್ರದಲ್ಲಿ ಕೋರ್ಸ್ ಮಾಡಿದ್ರು. 11 ಇತಿಹಾಸದಲ್ಲಿ ಮಾಡಿದ್ರು, 6 ಸಮಾಜಶಾಸ್ತ್ರದಲ್ಲಿ, 5 ತತ್ವಶಾಸ್ತ್ರದಲ್ಲಿ, 4 ಮಾನವಶಾಸ್ತ್ರದಲ್ಲಿ, 3 ರಾಜಕೀಯದಲ್ಲಿ. ಅದರ ಜೊತೆಗೆ ಸಮಯ ಸಿಕ್ಕಾಗ ಫ್ರೆಂಚ್ ಮತ್ತೆ ಜರ್ಮನ್ ಭಾಷೆ ಕೂಡ ಅವ್ರು ಕಲ್ತಿದ್ರು. He was the first trained economist in independent India. ಅವ್ರ ಆರ್ಥಿಕ ತಜ್ಞರು, ಕಾನೂನು ತಜ್ಞರು ಅಂತ ಬಹಳ ಜನ ಮರ್ತೋಗ್ಬಿಡ್ತೀವಿ. ದಲಿತರ ನಾಯಕ ಅಂತ ಅಷ್ಟೇ ಸೀಮಿತ ಮಾಡ್ತಾ ಇದೀವಿ. ಸಂವಿಧಾನದಿಂದ ಬರೇ ದಲಿತರು ತರ ಆಗಿದ್ದೀರಾ ಹೇಳಿ? ಇವತ್ತು ಸಂವಿಧಾನ ಇದೆ ಅಂದ್ಬಿಟ್ಟೆ ಇವತ್ತು ಖರ್ಗೆ ಸಾಹೇಬರು 10-12 ಸರಿ ಗೆದ್ದಕ್ಕೆ ಸಾಧ್ಯ ಆಯ್ತು. ಇವತ್ತು AICC ಅಧ್ಯಕ್ಷರಾಗಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಅವರು CM ಆಗಿದ್ದಾರೆ. ಮಹದೇವಪ್ಪ ಸಾಹೇಬ್ ಇಲ್ಲಿ ಕೂತಿದ್ದಾರೆ. ನಾನು ನಿಮ್ ಎದುರುಗಡೆ ಮಾತನಾಡ್ತಾ ಇದ್ದೀನಿ. ಮೋದಿ ಅಂತ ಚಾಮಾರನು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ. ಅದು ಯಾರು ಅದು ಮರಿಬಾರ್ದು. ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೈಡ್ಲೈನ್. ಇವತ್ತು ನಮ್ಮ ಸರ್ಕಾರದ ಆಯ ವ್ಯಯ ನೀತಿ ಹೇಗಿರ್ಬೇಕು ಅಂತ ತೀರ್ಮಾನ ಮಾಡಿದ್ದು doctor Baba Saheb Ambedkar. Financial commission ರಚನೆ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 125ನೇ ಜಯಂತಿಯೋತ್ಸವ ಅಂಗವಾಗಿ ನಾವು ಒಂದು ದೊಡ್ಡ ಕಾರ್ಯಕ್ರಮ ಯಾವುದು ಮಾಡಕ್ ಹೋಗಿಲ್ಲ. ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಥಿಕ ತಜ್ಞರು ಅಂತ ಮರ್ತೋಗ್ಬಿಟ್ಟಿದೀವಿ ನಾವು. ಆ ಆಲೋಚನೆಯನ್ನ ಮತ್ತೊಮ್ಮೆ ನಾವು ತರಬೇಕು ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಗೋಸ್ಕರ. ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಓದಿದ್ರು. ಅದೇ ಮಾದರಿಯಲ್ಲಿ ನಾವು ಕೂಡ ಬೆಂಗಳೂರಿನಲ್ಲಿ ಒಂದು ಸ್ಕೂಲ್ ಆಫ್ ಎಕನಾಮಿಕ್ಸ್ ಬಾಬಾ ಸಾಹೇಬ್ ಹೆಸರಲ್ಲಿ ನಾವು ಪ್ರಾರಂಭ ಮಾಡಬೇಕು ಅಂತ ನಾವು ಹೇಳಿದಾಗ ಸಿದ್ದರಾಮಯ್ಯ ಸಾಹೇಬರು ನೋಡೋಣ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ಮ ಗುರುಗಳಿಗೆ ಹಿಡಿದೆ ನಾನು, ಮಹದೇವಪ್ಪ ಸಾಹೇಬ್ರಿಗೆ, ಸರ್ ಹಿಂಗಿದೆ ಏನಾದ್ರು ಮಾಡೋಣ, ಬಹಳ ಒಳ್ಳೆ ಆಲೋಚನೆ ಅಂದ್ಬಿಟ್ಟು. ಒಂದ್ಸರಿ ಸರ್ ತಮ್ಗೆ ನೆನಪಿದೆಯೋ ಇಲ್ಲೋ, ಬಾಬಾ ಸಾಹೇಬ್ರ ಒಂದು ಜಯಂತಿಗೆ ಹೋಗ್ಬೇಕಾದಾಗ ನಾನು ಅದು ಪ್ರಸ್ತಾವನೆ ಮಾಡಿದ್ರು, ನೋಡೋಣ ಸಾಹೇಬ್ರ ಅಂತ ಹೇಳಿದ್ರು ಅಷ್ಟೇ ಸಿದ್ದರಾಮಯ್ಯ ಸಾಹೇಬ್ರು. ಅದಕ್ಕೆ ಮಹದೇವಪ್ಪ ಸಾಹೇಬ್ರು ಹಿಂದೆ ಫಾರ್ಚುನರ್ ಗಾಡಿನಲ್ಲಿ ಕೂತಿದ್ರು. ಹಿಂಗ್ ಮಾಡಿ ಹಿಂಗಂದ್ರು. ನಾನು ಯಾಕೆ ಸರ್ ಅಂತ ಕೇಳಿದೆ. ನಿಂಗೆ ಗೊತ್ತಾಗಲ್ಲ ಬಾ ಅಂತ ಹೇಳಿದ್ರು. ಹೋಗಿ ಪಕ್ಕದಲ್ಲಿ 3 ಜನ ಕೂತಿದ್ವಿ ಸರ್, ಅಲ್ಲಿ ಹಿಂದೆಗಡೆ 4 ಜನ ಕೂತಿದ್ವಿ. ಅವಾಗ ಮಹದೇವಪ್ಪ ಸಾಹೇಬ್ರು ಆ ಪ್ರಿಯಾಂಕು ಏನೋ ಹೇಳ್ತಾ ಇದ್ದಾನೆ, ಸ್ವಲ್ಪ ನೋಡಿ ಬಹಳ ಚೆನ್ನಾಗಾಗುತ್ತೆ ಮಾಡಿ ಅಂತ ಹೇಳಿದ್ರು. ಅವಾಗ ನಾನು ಬಹಳಷ್ಟು ಟ್ರೈ ಮಾಡಿದೆ, ಆಗಿಲ್ಲ. ಅವಾಗಿನ ಯತೀಂದ್ರ ಅವ್ರು ಬಂದಿರ್ಲಿಲ್ಲ, ದಾರಿ ಇನ್ನ ಗೊತ್ತಿರ್ಲಿಲ್ಲ ನಮ್ಗೆ. ಅವಾಗ ಮಹದೇವಪ್ಪ ಸಾಹೇಬ್ರು ಹೇಳಿದ್ಮೇಲೆ ಗಾಡಿಯಿಂದ ಇಳಿದ ತಕ್ಷಣ ಪುಷ್ಪಾರ್ಚನೆ ಮಾಡಿ ಮಾಧ್ಯಮ ಸ್ನೇಹಿತರು ಬಂದ್ರು. ಅವಾಗ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮಾದರಿನಲ್ಲೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಯೂನಿವರ್ಸಿಟಿ ತೆಗಿತೀವಿ ಅಂತ ಘೋಷಣೆ ಮಾಡಿದ್ರು. ಆ ಯೂನಿವರ್ಸಿಟಿಗೆ ಶಂಕುಸ್ಥಾಪನೆ ಮಾಡ್ಲಿಕ್ಕೆ ಯಾರು ಬಂದ್ರು ಗೊತ್ತಾ? ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಬಂದ್ರು. ಇದನ್ನ ನಾವು ಸರಿಯಾಗಿ ಅನುಷ್ಠಾನ ಮಾಡಬೇಕು ಅಂದಾಗ ಅವಾಗ ಜಯಚಂದ್ರ ಸಾಹೇಬರು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಇದ್ರು. ನಾನು ಅವಾಗ ದರ್ಶನ್ ತರ ನಾನು ಅವಾಗ ಬರೇ MLA ಇದ್ದೆ, ಫಸ್ಟ್ ಟೈಮ್ ಎಲೆಕ್ಟ್ ಆಗಿದ್ದೆ. ಏ, ಇದೆಲ್ಲ ನನ್ಗೆ ಅರ್ಥ ಆಗಲ್ಲ, ನೀನು ಲಂಡನ್ಗೆ ಬಾರೋ ಅಂತ. ಸೊ ಹೋದ್ವಿ, ಲಂಡನ್ಗೆ ಹೋದ್ವಿ. ಅಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಹೋಗಿ ಕೂತಾಗ ಡೈರೆಕ್ಟರ್ ಅವರು ಮತ್ತೆ ಅವ್ರು ಇನ್ನೊಬ್ರು ಯಾರೋ ಚಾನ್ಸಲರ್ ಗಿಂತ ಒಂದ್ ಲೆವೆಲ್ ಕಮ್ಮಿ ಇರೋರು ಬಂದ್ರು. ಬಂದು ನಾನು ಹೇಳ್ದೆ, ಅವ್ರ ಏನಕ್ಕೆ ಬಂದಿದ್ದೀರಿ ಅಂತ ಕೇಳಿದ್ರು. ಸರ್, ನಮ್ಮ ಸಂವಿಧಾನ ಶಿಲ್ಪಿ, ನಮ್ಮ ಫೌಂಡಿಂಗ್ ಫಾದರ್ ಯಾರಿದ್ದಾರೆ, ನಿಮ್ಮ London School of Economics alumni ಅಂದ್ರೆ ಇಲ್ಲಿ ಓದಿದ್ದಾರೆ, ಅವ್ರ ಹೆಸರಲ್ಲಿ ನಾವು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮಾದರಿನೇ ನಾವು ಒಂದು ಯೂನಿವರ್ಸಿಟಿ ತೆರಿಬೇಕಂತ ಇದ್ರೆ ಅದಕ್ಕೆ ತಮ್ಮ ಸಹಕಾರ ಬೇಕು ಅಂತ ಕೇಳಿದ್ರು. ಸೊ ಅದಕ್ಕೆ ನನಗೆ ಅವ್ರು ಕೇಳಿದ್ರು, ನಿಮ್ಮ ಹತ್ರ ಟೈಮ್ ಇದೆಯಾ ಅಂತ. ಹೌದು ಸರ್, ಟೈಮ್ ಇದೆ ಅಂತ ಹೇಳಿದ್ರು. ಯಾಕಂದ್ರೆ ನಮ್ದು ನೆಂಟರು ಬೀಗರು ಯಾರಿಲ್ಲ ಸರ್ ಎಲ್ಲ. ಕರ್ಕೊಂಡು ಹೋದ್ರು. ಫುಲ್ ಅದು ಯೂನಿವರ್ಸಿಟಿನ ಎಲ್ಲೆಲ್ಲ ಸುತ್ತಾಡ್ಸಿ ದಾಟ್ಸಿ ಮಾಡಿ ಅವ್ರ ಎಕನಾಮಿಕ್ಸ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಹೋದ್ರು ಸರ್. ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇದೆ. ಮೇಲ್ಗಡೆ ಏನ್ ಕೆತ್ತಿದಾರೆ ಗೊತ್ತಾ? "Doctor B R Ambedkar is my father of economics" ಅಂದ್ಬಿಟ್ಟು ಅಮರ್ತ್ಯ ಸೆನ್ ಅವರ ಹೇಳಿಕೆಯನ್ನ ಕಲ್ಲಲ್ಲಿ ಕೆತ್ತಿದ್ದಾರೆ. ಅಮರ್ತ್ಯ ಸೆನ್ ಯಾರು? ಆರ್ಥಿಕ ತಜ್ಞರು. ಅವರಿಗೆ ನೋಬೆಲ್ ಪ್ರಶಸ್ತಿ ಸಿಕ್ಕಿದೆ. ಇಲ್ಲಿ ನಾವು ನಮ್ಮ ಯೂನಿವರ್ಸಿಟಿಗಳಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು ಅಂದ್ರೆ ಕಷ್ಟ ಆಗ್ತಾ ಇದೆ. ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇಟ್ಟು, ಈ ಹೇಳಿಕೆಯನ್ನ ಕಲ್ಲಲ್ಲಿ ಕೆತ್ತಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಲೇಖನಗಳೇನಿದೆ ಅದು ಸಿಲೆಬಸ್ ಆಗಿದೆ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಮತ್ತೆ ಇಲ್ಲಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವೆಲ್ಲ ನಾವು ಮರ್ತು ಹೋಗ್ತಾ ಇದ್ದೀವಿ. ನಮ್ಮ ಜನರು ಇದ್ರ ಬಗ್ಗೆ, ನಮ್ಮ ಯುವಕರು ಎಷ್ಟು ಈ ವಾಟ್ಸ್ಆಪ್ ಹೊರಗಡೆ ಬರ್ತಾರೆ, ಈ ಫೇಸ್ಬುಕ್ ಹೊರಗಡೆ ಬರ್ತಾರೆ, ಅವಾಗ ಇದೆಲ್ಲ ಗೊತ್ತಾಗ್ತದೆ. ಯತೀಂದ್ರ ಸಾಹೇಬ್ರು ಹೇಳ್ತಾ ಇದ್ರು, ಲೇಬರ್ ಲಾಸ್ ಇವತ್ತು ಬಂದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. Minimum Wages Act Doctor Baba Saheb Ambedkar, Provident Fund Act Baba Saheb Ambedkar, insurance Baba Saheb Ambedkar. ಇವತ್ತು ಇಷ್ಟು ಜನ ಮಹಿಳೆಯರು ಇಲ್ಲಿ ಕೂತಿದ್ದೀರಾ, ಇಷ್ಟು ಜನ ಮಹಿಳೆಯರು ಅಲ್ಲಿ ಕೂತಿದ್ದೀರಾ ಅಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ. ಆದ್ರಿಂದ ದಯವಿಟ್ಟು ನಾನು ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ ನಮ್ಮ ಯುವ ಸ್ನೇಹಿತರಿಗೆ, ನಿಮ್ಮ ಭವಿಷ್ಯ ನಿಮ್ ಕೈನಲ್ಲಿದೆ. ಎಷ್ಟು ಆಳವಾಗಿ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಯನ ಮಾಡ್ತೀರಾ, ಅಷ್ಟೇ ಸುಭದ್ರ ಹಾಗೂ ಸಮೃದ್ಧವಾಗಿ ನಮ್ಮ ಸಮಾಜವನ್ನ ನಾವು ಕಟ್ಬೋದು ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕೊನೆಯದಾಗಿ ನಾನು ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ, ಇವತ್ತು ಈ ವೇದಿಕೆ ಬಹಳ ನೋಡಿದ್ರೆ ಬಹಳ ಖುಷಿ ಆಗುತ್ತೆ. ಮಹಾದೇವಪ್ಪ ಸಾಹೇಬ್ರಂತ ಹಿರಿಯರಿದ್ದಾರೆ, ಅವರ ಅನುಭವ ಇದೆ. ಅದ್ರ ಜೊತೆಗೆ ದರ್ಶನ್ ಅವರು, ಗಣೇಶ್ ಅವರು, ಯತೀಂದ್ರ ಅವರು, ನಮ್ಮ ಸುನಿಲ್ ಬೋಸ್ ಅವರು, ಎಲ್ಲರೂ ಯುವಕರು. That means the future of Mysore and Chamarajanagar is in safe hands. ಇವರೆಲ್ಲರೂ ಕೂಡ ಬುದ್ಧ ತತ್ವ, ಬಸವ ತತ್ವ ಮತ್ತೆ ಸಂವಿಧಾನದ ಆಶಯಗಳನ್ನ ಈಡೇರಿಸುವಂತ ಜನ. ನಮ್ಮ ವಿಜಯ್ ಕುಮಾರ್ ಅಂತ ನಮ್ಮ ಯಂಗ್ಸ್ಟರ್ ಇದೆ. ಹಾಗಾಗಿ ನಿಮ್ಮ ಆಶೀರ್ವಾದ ಸದಾ ಇವರೆಲ್ಲರ ಮೇಲೂ ಇರಬೇಕು ಅಂತ ನಾನು ತಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಆಮೇಲೆ ಆಶೀರ್ವಾದ ಅಂತೂ ಪುಕ್ಸಟ್ಟೆ ಇದೆ, ಬರೀ ಅವ್ರ ಮೇಲೆ ಅಂತಲ್ಲ, ನನ್ನ ಮೇಲೂ ಇರಲಿ. ಮತ್ತೆ ನಾವು ಕಲಬುರಗಿದವರಪ್ಪ ಅಂದ್ಬಿಟ್ಟು ಬರೀ ನಿಮ್ಮ ಆಶೀರ್ವಾದ ಸೀಮಿತ ಇಟ್ಟರೆ ಮತ್ತೆ 371J ನಿಮ್ಮ ಆಶೀರ್ವಾದಕ್ಕೋಸ್ಕರ ತಗೊಂಡು ಬರ್ಬೇಕಾಗ್ತದೆ. ಸೊ ಆದ್ರಿಂದ ಬಂಧುಗಳೇ, ಇವತ್ತೇನು ತಾವು ನನಗೆ ಕರೆಸಿ ನನಗೆ ಬಹಳ ಪ್ರೀತಿ ವಿಶ್ವಾಸವನ್ನ ನೀಡಿದ್ದೀರಾ, ನಿಮಗೆ ಸದಾ ಚಿರಋಣಿಯಾಗಿರ್ತೇನೆ. ಮತ್ತೆ ನಮ್ಮ ಧ್ರುವನಾರಾಯಣ್ ಸಾಹೇಬ್ ಅವ್ರಿಗೆ ನೆನೆಸಲೇಬೇಕಾಗ್ತದೆ. ಅವರ ಮಾರ್ಗದರ್ಶನದಿಂದ ಇವತ್ತು ನಾನು ಕೂಡ ಬೆಳೆದಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನನಗೆ ಯಾವಾಗಲೂ ಕೂಡ ಅವರು ಬೈತಾ ಇರ್ತಿದ್ರು, "ಏ, ಏನ್ ಮಾರಾಯ ನೀನ್ ಬರೀ IT BT, IT BT" ಅಂತ. ನಾನು ಹೇಳಿದೆ, "ಸರ್, ನನ್ಗೆ ಕೊಟ್ಟಿರೋದೇ IT BT, ನಾನು ಏನ್ ಮಾಡ್ಲಿಕ್ಕೆ? ನೀವು ಗ್ರಾಮೀಣ ಅಭಿವೃದ್ಧಿ ಕೊಟ್ರೆ ಅದ್ರಲ್ಲಿ ಮಾಡ್ತೀನಿ." ನೆಕ್ಸ್ಟ್ ಟೈಮ್ ನಾವು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆದಾಗ ಧ್ರುವನಾರಾಯಣ್ ಸಾಹೇಬ್ ಬಂದು, ಈಗ ನಾ ಏನಾದ್ರು ಮಾಡೋ ಸಮಾಜಕ್ಕೆ ಅಂತ ಬೈದ್ರು. ನಾ ಹೇಳಿದೆ, "ಸರ್, ನೀವು ಆದೇಶ ಕೊಟ್ಟಾಗೆಲ್ಲ ನಾವು ಮಾಡ್ತೀವಿ" ಅಂದ್ಬಿಟ್ಟು ಇವತ್ತು ಜೇತವನಾಗಿರ್ಬೋದು, ಬುದ್ಧ ವಿಹಾರಗಳಿಗಿರ್ಬೋದು, ಇಲ್ಲಿ ನಿಮ್ಮ ಅಂಬೇಡ್ಕರ್ ಭವನಗಳಿಗಿರ್ಬೋದು, ಎಲ್ಲಾ ಕಡೆನೂ ಕೂಡ ನಮ್ಮ ಕೈಲಾದಷ್ಟು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ದೇವೆ. ಸೊ ಆದ್ರಿಂದ ಇವತ್ತು ತಾವೇನು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡ್ತಾ ಇದ್ದೀರಾ, ಖರ್ಗೆ ಸಾಹೇಬರು ಧ್ರುವನಾರಾಯಣ್ ಸಾಹೇಬರಿಗೆ ಬಹಳ ಆತ್ಮೀಯರು. ಯಾರ ಮಾತು ಕೇಳ್ತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ, ಧ್ರುವಣ್ಣ ಏನಾದ್ರು ಹೇಳ್ತಾ ಇದ್ರೆ 100% ಕೇಳ್ತಾ ಇದ್ರು ಅಂತ ಅದ್ ಮಾತ್ರ ನಾನು ಹೇಳ್ಬೋದು. ಆದ್ರಿಂದ ಇವತ್ತು ನಮ್ಮ ಅಂಬೇಡ್ಕರ್ ಭವನಿಗೆ ನಿಮ್ಮ ಇದರಲ್ಲಿ ಖರ್ಗೆ ಸಾಹೇಬ್ರ ಅನುದಾನದಿಂದಲೂ ಕೂಡ ನಾನು ಅದಕ್ಕೆ ಸಹಕಾರ ಕೊಡ್ಲಿಕ್ಕೆ ಮಾನ್ಯ ಸಾಹೇಬರಿಗೆ ನಾನು ಕೋರ್ಕೋತೀನಿ, ಒಂದು 25 ಲಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ತಾವೇನು ನಂಜನಗೂಡಿನ ಅಭಿವೃದ್ಧಿ ಬಗ್ಗೆ ತಾವು ಮಾತನಾಡಿದ್ರ, ಖಂಡಿತವಾಗೂ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಾನು ನಿಮ್ಮ ಜೊತೆ ನಾನು ನಿಮ್ಮ ಸೋದರನಾಗಿ ಕೆಲಸ ಮಾಡ್ತೀನಿ ಅಂತ ನಾನು ನಿಮ್ಗೆ ವಾಗ್ದಾನ ಮಾಡ್ತೀನಿ ಅಂತ ಹೇಳ್ತಾ, ಮುಂಬರುವ ದಿನಗಳಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರ ಆಶೀರ್ವಾದ ಈ ಎಲ್ಲ ಯುವಕರ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಮೇಲೆ ಇರುತ್ತೆ ಅಂತ ನಾನು ಭಾವಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.